ಹಾಯ್, ನಮಸ್ಕಾರ. ಇವತ್ತು ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. Welcome to my YouTube channel. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇವತ್ತಿನ ರೆಸಿಪಿ ಯಾವತ್ತೊಂದು ರೆಸಿಪಿ ಜೊತೆ ಮಾಡ್ತಾ ಇರುವಂಥದ್ದು. ಇವತ್ತು ನಾ ರೆಸಿಪಿ ಬಂದು ರಾಗಿ ಮಾಲ್ಟ್ ಅಥವಾ ಮಿಲೆಟ್ ಮಾಲ್ಟ್ ಅಂತ ಹೇಳ್ಬೋದು. ಆರೋಗ್ಯಕರವಾದಂಥ ಒಂದು ಡ್ರಿಂಕ್ ಅಂತ ಹೇಳ್ತೀನಿ. ಈ ಒಂದು ನನಗೆ ತುಂಬ ಜನ ನನ್ನ ಬ್ಲಾಗ್ಗಳಲ್ಲಿ ಗಂಜಿ ಕುಡಿತಿದ್ದೀನಿ ಅಂತ ಹೇಳಿದಾಗ ಏನು ಗಂಜಿ ಯೂಸ್ ಮಾಡ್ತಿದ್ದೀರಾ, ಹೆಂಗೆ ಮಾಡ್ತೀರಾ, ತಿಳಿಸಿ ತಿಳಿಸಿ ಅಂತ ತುಂಬ ಜನ ಕೇಳಿದ್ರಿ. ಅದಕ್ಕೆ ಇವತ್ತು ಟೈಮ್ ಬಂದಿದೆ ಅಂತ ಹೇಳ್ಬೋದು. ಸೊ ಮಾಡ್ತಾ ಇದ್ದೀನಿ ನಾನು ಕೂಡ, ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಹಾಗೇನೆ ತುಂಬಾ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಿಂದ. ನಾವು ಏನೆಲ್ಲ ಹೆಲ್ತ್ ಬೆನಿಫಿಟ್ಸನ್ನು ಇದರಿಂದ ತೊಗೊಂಡಿದ್ದೀವಿ ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ನಮ್ಮಮ್ಮ ಇದನ್ನ ಆಲ್ಮೋಸ್ಟ್ 11 ಇಯರ್ಸಿಂದ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಅಪ್ಪನಿಗೆ ಒಂದು ಸಡನ್ನಾಗಿ BP ಜಾಸ್ತಿ ಆಗಿ ಪ್ಯಾರಾಲಿಸಿಸ್ ಆಗುತ್ತೆ. ಅಪ್ಪಂಗೆ BP ಇದೆ ಅನ್ನೋದೇ ನಮಗೆ ಗೊತ್ತಿರಲ್ಲ, ಅಷ್ಟು ಕಾಮಾಗಿರ್ತಾರಪ್ಪ ಯಾವಾಗೂ. BP ಜಾಸ್ತಿ ಆಗಿ ಪ್ಯಾರಾಲಿಸಿಸ್ ಆಗುತ್ತೆ. ಅವಾಗ ಅಮ್ಮನ ಫ್ರೆಂಡ್ಸ್ ಹಿಂಗೆ ಯಾರೋ ಮಾಡೋರ ಹತ್ರ ನೋಡಿ ಕಲ್ತ್ಕೊಂಡು ಈ ಒಂದು ಮಾಲ್ಟ್ ಪೌಡರನ್ನು ಮಾಡಿ ಅಪ್ಪನಿಗೆ ಕೊಡ್ತಿದ್ರು. ಪ್ಯಾರಾಲಿಸಿಸ್ ಆದಾಗ ನಿಮಗೆಲ್ಲ ಗೊತ್ತಿರುತ್ತೆ, ಬಾಡಿ ತುಂಬ ವೀಕ್ ಆಗಿರುತ್ತೆ. ಅಪ್ಪ ಎಷ್ಟು ಚೆನ್ನಾಗಿ ಚೇತರಿಸ್ಕೊಂಡ್ರು ಅಂದರೆ ಸೀರಿಯಸ್ಲಿ ಅಮ್ಮನ ಆರೈಕೆ ಆವಾಗ ಈ ಮಾಲ್ಟ್ ಪೌಡರ್ ಇರ್ಬೋದು, ಬೆಚ್ಚಗಿರುವಂಥ ಫುಡ್ಗಳಿರ್ಬೋದು, ತುಂಬ ಚೆನ್ನಾಗಿ ಅಪ್ಪ ರಿಕವರ್ ಆದರು. ನಾನು ತುಂಬ ಜನ ಪ್ಯಾರಾಲಿಸಿಸ್ ಆಗಿರೋರನ್ನ ನೋಡಿದ್ದೀನಿ, ತುಂಬ ವೀಕ್ ಆಗಿರ್ತಾರೆ. ಬಟ್ ನಾವಪ್ಪ ತುಂಬ ಸ್ಟ್ರಾಂಗ್. ಆಲ್ಮೋಸ್ಟ್ 11 ಇಯರ್ಸ್ ಆಗ್ತಾ ಬಂತು. ಆ 11 ಇಯರ್ಸಲ್ಲಿ ಒಂದ್ಸತಿ ಅಷ್ಟೇ ನಾವು ಅಪ್ಪನ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ. ವರ್ಷಕ್ಕೆ ಒಂದ್ಸತಿನೂ ಅಪ್ಪ ಇವತ್ತಿಗೂ ಹಾಸ್ಪಿಟಲ್ಗೆ ಹೋಗಲ್ಲ. ಓ ಬೇಡ ದೇವ್ರೆ, ಹೋಗೋದಿಲ್ಲ ಅಪ್ಪ. ಮೆಡಿಸನ್ ಏನು ಕೊಟ್ಟಿರ್ತಾರೆ, ಡಾಕ್ಟ್ರು ಕೊಟ್ಟಿರೋಂತಹ ಒಂದು ಮೆಡಿಸನ್ನ ತೊಗೊಳೋದು ಅಷ್ಟೇ. ಅಷ್ಟು ಸ್ಟ್ರಾಂಗಾಗಿ ಇವತ್ತು ಇದ್ದಾರೆ. ನಾವು ತುಂಬ ರಿಸ್ಕ್ ಅಪ್ಪನಿಗೆ ಕೊಡಲ್ಲ. ತುಂಬ ಏನು ಹೇಳ್ತೀವಿ, ನೀವು ನೋಡಿರ್ತೀರ ನನ್ನ ಬ್ಲಾಗ್ಗಳಲ್ಲಿ, ಆರಾಮಾಗಿದ್ದಾರಪ್ಪ. ಸೊ ಇದಕ್ಕೆಲ್ಲ ಒಂದು ಸೀಕ್ರೆಟ್ ರೆಸಿಪಿ ಅಂದರೆ ಇದು ಮಾಲ್ಟ್ ಪೌಡರ್ ಅಂತ ಹೇಳ್ಬೋದು. ಅಮ್ಮನೂ ಕೂಡ ನೀವು ನೋಡಿದ್ದೀರಾ ತುಂಬ ವ್ಲಾಗ್ಗಳಲ್ಲಿ. ಅಮ್ಮನೂ ಕೂಡ ಇಷ್ಟು ವಯಸ್ಸಾದರೂ ಅಮ್ಮನಿಗೆ ಆಲ್ಮೋಸ್ಟ್ 3 ಆಪ್ರೇಷನ್ ಆಗಿದೆ. ಅಪೆಂಡಿಕ್ಸು, ಅರಿಣಿ ಮತ್ತು ಮಕ್ಕಳಾಗದೆ ಇರೋ ರೀತಿ, ಅದು ಕೂಡ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಮ್ಮ. ಸೊ ಅದೆಲ್ಲ ಸೀಕ್ರೆಟ್ ಮಾಲ್ಟ್ ಪೌಡರ್ ಅಂತ ಹೇಳ್ತಿರ್ತಾರಮ್ಮ. ಸೊ ನಾನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಜನ್ರೇಷನ್ ಹೇಗೆ ಅಂದರೆ ಕಾಯಿಲೆ ಬಂದಮೇಲೆ ಅದಕ್ಕೆ ಔಷಧಿ ತಗೋತೀವಿ ಅಂತಿರಲ್ಲ ಹಾಗೆ. ಅಮ್ಮ ತುಂಬ ಸತಿ ಹೇಳ್ತಿದ್ರು ನನಗೆ ಯೂಸ್ ಮಾಡು ಅಂತ. ನಾನು ಯಾರು ಕುಡಿದಾರೆ ಗಂಜಿ ಅನ್ನೋ ಥರ ಇದ್ದೆ. ಬಟ್ ಇವತ್ತು ನಮಗೆಲ್ಲ ಅರ್ಥ ಆಗ್ತಿರುವಂಥದ್ದು ಹೆಲ್ತ್ ತುಂಬ ಇಂಪಾರ್ಟೆಂಟ್ ಅಂತ ಅನ್ನೋದು. ಸೊ ಅದಕ್ಕೋಸ್ಕರ ನಾನು ಕೂಡ ಡೈಲಿ ಯೂಸ್ ಮಾಡ್ತಿದ್ದೀನಿ. ನೀವೆಲ್ಲ ನೋಡ್ತಾನೆ ಇರ್ತೀರ. ಸೊ ಅದಕ್ಕೆ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ನಾವು ಏನು ಹೇಳ್ತೀವಿ, ಅಪ್ಪಂಗೆ ಯಾವುದೇ ರೀತಿ ಶುಗರು, ಅಮ್ಮನಿಗೆ ಶುಗರು, ಕೊಲೆಸ್ಟ್ರಾಲ್ ಲೆವೆಲ್ ಈ ಥರದ್ದೆಲ್ಲ ಏನೂ ಇಲ್ಲ. BP ಇದೆ ಅಪ್ಪನಿಗೆ, ಅಮ್ಮನಿಗೆ ಲೋ BP, ಅಪ್ಪನಿಗೆ ಹೈ BP. ನಾನು ಹೇಳೋದೇನಂದ್ರೆ ಕಾಯಿಲೆನೇ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಬಂದಿರೋ ಕಾಯಿಲೆನ ತಡೆಯೋ ಶಕ್ತಿ ನಮ್ಮಲ್ಲಿ ಇರಬೇಕು ಅನ್ನೋದು ನಾನು ಹೇಳೋವಂಥದ್ದು. ಸೊ ಆ ಶಕ್ತಿನ ಗಳಿಸ್ಕೊಳ್ಳೋಕೆ ನಾವು ಏನು ಆಹಾರ ಬೇಕು ಅದನ್ನು ನಾವು ಸೇವನೆ ಮಾಡಬೇಕು. ಕಾಯಿಲೆ ಹೇಗೆ ಬರುತ್ತೆ, ಹೆಂಗೆ ಬರುತ್ತೆ ಈಗಿನ ಕಾಲದಲ್ಲಿ ಅನ್ನೋದನ್ನ ಹೇಳೋಕ್ಕೆ ಆಗಲ್ಲ. ಸೊ ಅಷ್ಟೊಂದು ಶಕ್ತಿ ನಮಗೆ ಬೇಕಾಗಿರುತ್ತೆ.
ಅದಕ್ಕೋಸ್ಕರ ಅದು ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಟೇಸ್ಟ್ ನಂಗೆ ತುಂಬ ಇಷ್ಟ, ಹಸ್ಬೆಂಡ್ಗೂ ತುಂಬ ಇಷ್ಟ. ಹಸ್ಬೆಂಡ್ ಹೇಳ್ತಿರ್ತಾರೆ ಡ್ರೈ ಫ್ರೂಟ್ ಶೇಕ್ ಇದ್ದಂಗಿದೆ ಅಂತ ಅಂದ್ಬಿಟ್ಟು. ನಾನು ಬೆಲ್ಲ ಹಾಕಿ ಮಾಡ್ತೀನಿ. ಅದನ್ನು ಹೆಂಗೆ ಮಾಡ್ತೀನಿ ಅನ್ನೋದನ್ನ ಕೂಡ ನಿಮ್ಗೆ ತೋರಿಸ್ತೀನಿ. ಹಾಗೇ ಯಾಕೋ ಕೆಮ್ಮಾಗ್ಬಿಟ್ಟಿದೆ. ನಾನು ರೆಸಿಪಿನ ಶೂಟ್ ಮಾಡ್ತಿದ್ದೆ, ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು. ಅಮ್ಮ ತುಂಬ ಜನಕ್ಕೆ, ಅಮ್ಮನ ಫ್ರೆಂಡ್ಸ್ಗಿರ್ಬೋದು, ಹಾಗೆ ಅಮ್ಮನ ಪಕ್ಕ ಪಕ್ಕ ಇರುವಂಥವ್ರಿಗೆಲ್ಲ ತುಂಬ ಜನಕ್ಕೆ ಮಾಡ್ಕೊಟ್ಟಿದ್ದಾರೆ. ಅಮ್ಮನ ಫ್ರೆಂಡ್ಸ್ ಮಕ್ಕಳಿಗೆ, ಮೊಮ್ಮಕ್ಕಳು ಏನಿರ್ತಾರಲ್ಲ ಅಂಥವ್ರಿಗೂ ಕೂಡ ಮಾಡ್ಕೊಟ್ಟಿದ್ದಾರೆ ಈ ಮಾಲ್ಟ್ ಪೌಡರ್ನ. ಆಲ್ಮೋಸ್ಟ್ 1 ಇಯರಿಂದ 100 ಇಯರ್ಸ್ವರೆಗೂ ಎಲ್ಲರೂ ಕೂಡ ಈ ಒಂದು ಗಂಜಿಯನ್ನು ಕುಡಿಬೋದು. ಮಕ್ಕಳಿಗೆ ಅಂದರೆ ಸರಿ ಮಾಡಿ ಕೊಡ್ಬೋದು, ಸಣ್ಣಕ್ಕೆ ಒಂದು ವೇಲಲ್ಲಿ ಸೋಸ್ಬಿಟ್ಟು ಕೊಟ್ಟರೆ ಆರಾಮಾಗಿ ಕೊಡ್ಬೋದು. ತುಂಬ ಮಾಡ್ಕೊಡ್ತಾರೆ ಅಮ್ಮ, ಮಕ್ಕಳಿಗೆ ಎಷ್ಟು ಮಾಡ್ಕೊಟ್ಟಿದ್ದಾರೆ ಗೊತ್ತಾ. ಸೊ ನಾನು ಯಾಕೆ ನಿಮ್ಮ ಜೊತೆ ಕೂಡ ಇದನ್ನು ಶೇರ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಕೂಡ ಶೇರ್ ಮಾಡ್ತಾ ಇರೋಂಥದ್ದು. ಹಾಗೆ ನಿಮ್ಗೆ ಏನಾದರೂ ಈ ಒಂದು ಪ್ರೊಸೀಜರ್ ಏನಿದೆಲ್ಲ, ಇದು ತುಂಬ ಲೆಂತಿ ಪ್ರೊಸೀಜರ್ ಇದೆ. ಸೊ ಇದನ್ನ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ ಅಂದರೆ, ಅಥವಾ ನೀವು ತುಂಬ ವರ್ಕಿಂಗ್ ವುಮೆನ್ಸ್ ಇರ್ತೀರಾ, ಅಥವಾ ನಿಮ್ಮ ಕೈಯಲ್ಲಿ ಆಗೋದಿಲ್ಲ, ಇದೆಲ್ಲ ಹೆಂಗೆ ಮಾಡಬೇಕು ಏನು ಅಂತ ಗೊತ್ತಾಗೋದಿಲ್ಲ ಅಂತ ಅಂದರೆ, ನಾನೊಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀನಿ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ರಾಗಿ ಮಾಲ್ಟ್ ಪೌಡರನ್ನು ನಿಮಗೆ ತಲುಪಿಸೋ ಪ್ರಯತ್ನನ ನಾವು ಮಾಡ್ತೀವಿ, ಸರಿನಾ? ಯಾರಿಗಾದ್ರೂ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಂಬರ್ ಕೂಡ ನಾನು ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡಿ, ಓಕೆನಾ? ಸ್ಟೆಪ್ ಬೈ ಸ್ಟೆಪ್ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ರತಿಯೊಂದು ಧಾನ್ಯಗಳನ್ನು ಫಸ್ಟು ಕ್ಲೀನ್ ಮಾಡಿಕೊಂಡು ಅದನ್ನಾದಮೇಲೆ ಹೆಂಗೆ ವಾಶ್ ಮಾಡ್ತೀವಿ ಏನು ಅನ್ನೋದನ್ನ, ವಾಷಿಂಗ್ ಎಲ್ಲ ನಾನು ವಿಡಿಯೋ ಮಾಡಿರಲಿಲ್ಲ ಆ್ಯಕ್ಚುಲಿ. ಅಮ್ಮ ಬಂದಮೇಲೆ ನಾನು ವಾಶ್ ಮಾಡಿ ಕ್ಲೀನ್ ಮಾಡಿ ಒಣಗಿಸಿ ಎಲ್ಲ ಮಾಡಿದ್ದೆ. ಅಮ್ಮ ಬರೋಷ್ಟರಲ್ಲಿ ಅಮ್ಮ ಹುರ್ಕೊಟ್ರು ಅಷ್ಟೇ. ಅಮ್ಮನ ಕೈಲೇ ತೋರಿಸಿದ್ದೀನಿ ಯಾವ ರೀತಿ ವಾಶ್ ಮಾಡ್ಕೋಬೇಕು ಏನು ಅನ್ನೋದನ್ನ. ಒಂದು ಚಿಕ್ಕದಾಗಿ ಒಂದು ಕ್ಲಿಪ್ಪಿಂಗ್ನ ಕೂಡ ಹ್ಯಾಂಡ್ ಮಾಡಿದ್ದೀನಿ, ನಿಮಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು. ಸೊ ನಿಮ್ಗೆ ಏನಾದರೂ ಮಾಲ್ಟ್ ಪೌಡರ್ ಬೇಕು, ಹಾಗೆ ಸಾಂಬಾರ್ ಪುಡಿ, ಧನಿಯಾ ಪುಡಿ ಯಾವುದೇ ಬೇಕು ಅಂತಂದ್ರೂ ಕೂಡ ಅಮ್ಮ ತುಂಬ ಚೆನ್ನಾಗಿ ಸಾಂಬಾರ್ ಪುಡಿ, ಧನಿಯಾ ಪುಡಿ ಎಲ್ಲ ಮಾಡ್ತಾರೆ. ತುಂಬ ಜನ ಅಮ್ಮನ ಕೈಯಲ್ಲಿ ಮಾಡಿಸ್ಕೋತಾರೆ. ನಾನು ಅದೇ ಹೇಳಿದೆ, ಯಾಕೆ ನೀನು ಮಾಡಬಾರ್ದಮ್ಮ, ಟ್ರೈ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಸೊ ಮಾಲ್ಟ್ ಪೌಡರು ಆದಷ್ಟು ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಅಂದರೆ ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಫ್ ಕೆಜಿ ಪ್ಯಾಕಿಂಗಲ್ಲಿ ಸಿಗುತ್ತೆ ರಾಗಿ ಮಾಲ್ಟ್ ಪೌಡರು. ನಿಮಗೆ ಬೇಕು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿ. ಧನಿಯಾ ಪುಡಿ, ಸಾಂಬಾರ್ ಪುಡಿ, ರಾಗಿ ಮಾಲ್ಟ್ ಪೌಡರ್ ಮೂರು ಕೂಡ ನಿಮಗೆ ಸಿಗುತ್ತೆ. ಯಾರಾದರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಬನ್ನಿ, ನಿಮಗೆ ಮಾಡೋಕ್ಕಾಗುತ್ತೆ ಆರಾಮಾಗಿ, ನಿಮ್ಮ ಹತ್ರ ಟೈಮ್ ಇದೆ ಅಂದರೆ ನಾನು ತೋರಿಸಿರುವಂಥ ಮೆಥಡ್ನ ಯೂಸ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ಹಾಗಲ್ಲ ನಮ್ಮ ಕೈಲಿ ಟೈಮ್ ಇಲ್ಲ, ನಾವು ವರ್ಕಿಂಗ್ ವುಮೆನ್ಸ್ ಇದ್ದೀವಿ ಅಂದರೆ ಆರಾಮಾಗಿ ನನಗೆ ಮೆಸೇಜ್ ಮಾಡ್ಬೋದು. ಬೆಳಗ್ಗೆ ಟಿಫನ್ಗೆ ಈ ಒಂದು ಮಾಲ್ಟನ್ನು ಕುಡಿದ್ರೆ ಸಾಕು, ನೀವು ಯಾವುದೇ ರೀತಿ ಟಿಫನ್ನೇ ಅವಶ್ಯಕತೆ ಇಲ್ಲ. ತುಂಬ ಜನ ಮಕ್ಕಳು ಟಿಫನ್ ತಿನ್ನಲ್ಲ, ಬೆಳಗ್ಗೆ ಹಂಗೆ ಹೋಗ್ತಾರೆ, ಬೇಜಾರಾಗುತ್ತೆ ಅನ್ನೋಂತಹ ಪೇರೆಂಟ್ಸ್ಗೆ, ಅಮ್ಮಂದಿರಿಗೆ ಈ ಒಂದು ಗಂಜಿನ ಮಗು ಕುಡಿದು ಹೋಯಿತು ಅಂದರೆ ನೀವು ಟಿಫನ್ ಎಲ್ಲ ಮಧ್ಯಾಹ್ನ ಊಟವರೆಗೂ ಅವ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆನೇ ಇರಲ್ಲ. ಯಾಕೆಂದರೆ ಅಷ್ಟು ಪ್ರೋಟೀನ್ ರಿಚ್ ಇದ್ರೊಳಗಿರತ್ತೆ ಈ ಮಾಲ್ಟ್ ಪೌಡರ್ ಒಳಗೆ. ಸೊ ಅಂಥವರೆಲ್ಲ ಆರಾಮಾಗಿ ಮಾಡ್ಕೋಬೋದು. ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ನೀವೇ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ. ಬನ್ನಿ, ಹೇಗೆ ಮಾಡೋದು ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇಲ್ಲಿ ನಾವು ಗಂಜಿ ಮಾಡೋದಕ್ಕೆ ಏನೆಲ್ಲ ಐಟಮ್ಸ್ನ ತೊಗೊಂಡಿದ್ದೀವಿ, ಹಾಗೆ ಎಷ್ಟೆಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀವಿ, ಹೇಗೆಲ್ಲ ಇದನ್ನು ಮಾಡ್ಕೋಬೇಕು ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ತೋರಿಸಿದ್ದೀನಿ. ಅದಕ್ಕೂ ಮುಂಚೆ ನಾವು ಇದನ್ನೆಲ್ಲ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ರಾಗಿ ಇರ್ಬೋದು, ಹಾಗೆ ಸಿರಿಧಾನ್ಯಗಳಿರ್ಬೋದು, ಬೇಳೆಕಾಳುಗಳಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ತುಂಬ ಸಣ್ಣ ಸಣ್ಣ ಕಲ್ಲುಗಳಿರುತ್ತೆ. ನೀವು ಸಿರಿಧಾನ್ಯ ಎಲ್ಲ ತುಂಬ ಸಣ್ಣಕ್ಕಿರುತ್ತೆ ಅಂದ್ಬಿಟ್ಟು ಹಾಗೆ ಹಾಕೋಕ್ಕಾಗೋದಿಲ್ಲ, ಅಥವಾ ತೊಳೆದು ಹಾಕ್ತೀವಿ ಅಂದರೆ ಆಗೋದಿಲ್ಲ. ನೀಟಾಗಿ ಆಯ್ಬೇಕಾಗುತ್ತೆ. ಸಣ್ಣ ಸಣ್ಣ ಕಲ್ಲುಗಳಿರುತ್ತೆ, ಅದು ಆದಾಗ ನೀಟಾಗಿ ಸಿಕ್ಬಿಡುತ್ತೆ ನಿಮಗೆ. ತೊಳೆದಾಗ ಅದು ಕೆಳಗಡೆ ಹೋಗಿ ಕುತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನೀಟಾಗಿ ಸಿರಿಧಾನ್ಯಗಳನ್ನೆಲ್ಲ ಕ್ಲೀನ್ ಮಾಡಿ ಸಿರಿಧಾನ್ಯಗಳನ್ನ ಒಂದು 6 ಅವರ್ ನೆನೆಸ್ಬೇಕಾಗುತ್ತೆ. 6 ಅವರ್ ನೆನೆಸಿದ್ರೇ ಅದರಲ್ಲಿರುವಂಥ ಬೆನಿಫಿಟ್ಸ್ ನಮ್ಗೆ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ 6 ಅವರ್ ಚೆನ್ನಾಗಿ ನೆನೆಸಿ ತೊಳೆದು ಆಮೇಲೆ ಒಣಗಾಕಬೇಕಾಗುತ್ತೆ. ಅಕ್ಕಿನೂ ಅಷ್ಟೇ, ಆದಷ್ಟು ಪಾಲಿಷ್ ಆಗದೇ ಇರುವಂಥ ಅಕ್ಕಿನ ಯೂಸ್ ಮಾಡಿ, ರೆಡ್ ರೈಸನ್ನು ಯೂಸ್ ಮಾಡಿ ತುಂಬ ಒಳ್ಳೆಯದು. ಈ ಸಿಗಲಿಲ್ಲ ಅಂತಂದರೆ ಪಾಲಿಷ್ ಆಗದಿರೋದನ್ನ ಯೂಸ್ ಮಾಡಿ. ಇಲ್ಲಿ ನೋಡ್ಬೋದು ನೀವು, ನಾವು ಈ ಮಾಲ್ಟ್ ಪೌಡರ್ಗೆ ಸಬ್ಬಕ್ಕಿ ಮತ್ತು ಬಾರ್ಲಿಯನ್ನು ಕೂಡ ಯೂಸ್ ಮಾಡಿದ್ವಿ. ಗೋಧಿ, ಬಾರ್ಲಿ ಎಲ್ಲದನ್ನು ಯೂಸ್ ಮಾಡಿದ್ವಿ. ಸಬ್ಬಕ್ಕಿ ಮತ್ತು ಬಾರ್ಲಿಯನ್ನು ಯೂಸ್ ಮಾಡಿರೋ ರೀಸನು, ಈ ಸಿರಿಧಾನ್ಯಗಳು ಹೀಟ್ ಆಗುತ್ತೆ ಬಾಡಿಗೆ ಅಂತ ಹೇಳ್ತಾರೆ. ಆದಷ್ಟು ಮಾಲ್ಟ್ ಪೌಡರನ್ನು ತಂಪು ಮಾಡೋಕ್ಕೆ ನಾವು ಇಲ್ಲಿ ಬಾರ್ಲಿ ಮತ್ತು ಸಬ್ಬಕ್ಕಿನ ಯೂಸ್ ಮಾಡಿರುವಂಥದ್ದು. ಈ ಒಂದು ಗಂಜಿ ಪೌಡರ್ ಅಥವಾ ಸರಿ ಪೌಡರ್ ಎಲ್ಲದನ್ನು ಪ್ರತಿಯೊಬ್ಬರು ಕೂಡ, ಪ್ರೆಗ್ನೆಂಟ್ ಲೇಡಿ ಇರ್ಬೋದು, ಬಾಣಂತಿಗಳಿರ್ಬೋದು, ಚಿಕ್ಕ ಪುಟ್ಟ ಮಕ್ಕಳಿರ್ಬೋದು, ವಯಸ್ಸಾದಂಥವ್ರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ಬೋದು. ಇದರ ಬೆನಿಫಿಟ್ಸನ್ನು ತೊಗೋಬೋದು ಅಂತ ಹೇಳ್ತೀನಿ. ಬನ್ನಿ ಹೇಗೆ ಮಾಡೋದು ಏನು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಇಲ್ಲಿ ನಾವು ಸಿರಿಧಾನ್ಯಗಳನ್ನ ಹೇಗೆ ವಾಶ್ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ 6 ಅವರ್ಸ್ ನೆನೆಸಿ ಆಮೇಲೆ ನಾನು ಮಾಲ್ಟ್ ಪೌಡರ್ಗೆ ಹಾಕಿರುವಂಥದ್ದು. ಬಟ್ ಇಲ್ಲಿ ನಾನು ಅವತ್ತು ನೆನೆಸಾಗಲಿ ತೊಳೆದಾಗಲಿ ಯಾವುದೇ ರೀತಿ ವಿಡಿಯೋಸ್ನ ಮಾಡಿರಲಿಲ್ಲ. ಸೊ ಅದಕ್ಕೆ ನಿಮಗೆ ಯಾವ ರೀತಿ ತೊಳಿಬೇಕು ಏನು ಅನ್ನೋದನ್ನ ನಿಮ್ಗೆ ಗೊತ್ತಾಗಬೇಕಲ್ವ, ಅದಕ್ಕೆ ನಾನು ನೋಡಿ ಈ ರೀತಿ ತೊಳ್ಕೊಂಡು ನೆನೆಸಿಟ್ಕೋಬೇಕಾಗತ್ತೆ. ಈ ಧಾನ್ಯಗಳನ್ನ ಚೆನ್ನಾಗಿ ಆದು ನೋಡಿ ಇದ್ರೆ ತೊಳೆದಾಗ ಇಷ್ಟು ಏನು ಬರುತ್ತಲ್ಲ ಇದೆಲ್ಲ ಎಕ್ಸ್ಟ್ರಾ ವೇಸ್ಟ್, ಇದೆಲ್ಲ ಕೂಡ ಯಾವುದೇ ಕೂಡ ಈ ಸಾಮೆ, ಇದು ಸಾಮೆ, ಸೊ ಇದು ಆ ಥರ ಅದಲ್ಲ, ಬರೀ ವೇಸ್ಟ್ ಅದು. ಆ ರೀತಿ ಒಂದು 5ರಿಂದ 6 ಸರಿನಾದರೂ ನೀವು ತೊಳ್ಕೊಬೇಕಾಗತ್ತೆ. ಅಷ್ಟೊಂದು ಕಸ ಇರುತ್ತೆ ಅದರೊಳಗೆ. ತೊಳೆದು ನೆನೆಸಿಟ್ಬಿಟ್ಟು ಒಂದು 6 ಅವರ್ ನೆಂದಿದೆ ಅಂದಾಗ ನೀವು ಇದನ್ನು ಬಟ್ಟೆಯಲ್ಲಿ ಒಣಗಾಕೋಬೇಕಾಗುತ್ತೆ. ಇಲ್ಲ ನಿಮಗೆ ಇದನ್ನು ಈ ರೀತಿ ತೊಳೆದು ತುಂಬ ವೇಸ್ಟ್ ಆಗುತ್ತೆ ಅಂತಂದರೆ ನೀವು ಇದನ್ನ ತೊಳ್ಕೊಂಡು ಒಂದು ಸಣ್ಣ ವೇಲ್ ಅಥವಾ ಏನಾದರೂ ನೀರು ಸೋರು ಅಂತ ಒಂದು ಬಟ್ಟೆಗೆ ಹಾಕ್ಕೊಂಡು ಕೂಡ ಸೋಸ್ಕೋಬೋದು. ಸೊ ಇದೇ ಥರ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತಂದರೆ ನೀವು ಈ ರೀತಿ ನೀರನ್ನು ಒಂದು 5ರಿಂದ 6 ಸರಿ ತೊಳ್ಕೊಂಡ್ರೆ ನೀಟಾಗಿ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಕ್ಲೀನಾಗಿದೆ. ಒಂದೊಂದು ಧಾನ್ಯಗಳು ಒಂದೊಂದು ರೀತಿ ಇರುತ್ತೆ. ಸೊ ಇದನ್ನು ನಾವು ಒಂದು 3 ಸರಿ ತೊಳೆದಿದ್ದಕ್ಕೆ ಸರಿ ಹೋಯಿತು. ನಾನು ರಾಗಿ ಎಲ್ಲ ನಾನು ಆಲ್ಮೋಸ್ಟ್ 9 ಟೈಮ್ಸ್ ತೊಳೆದಿದ್ದೀನಿ ಅಂತ ಹೇಳ್ಬೋದು. ಅಷ್ಟು ಡಸ್ಟ್ ಇರುತ್ತೆ ಒಂದೊಂದು ರಾಗಿ ಒಳಗೆ. ಸೊ ನೋಡ್ಬೋದು ನೀವು ಈ ರೀತಿ ಚೆನ್ನಾಗಿ ತೊಳೆದು ನಿಮಗೆ ಇನ್ನೂ ನೀರಿದೆ ಅದರೊಳಗೆ ಅಂದರೆ ಒಂದು ವೇಲ್ ಅಥವಾ ಏನರಲ್ಲಾದರೂ ಕಟ್ಟಿ ಇಟ್ಬಿಡಿ.
ಹೀಗೆ ತೊಳ್ಕೊಂಡಿರುವಂತಹ ಒಂದು ಧಾನ್ಯಗಳನ್ನು ಈ ರೀತಿ ನೀಟಾಗಿ ವೇಲ್ ಅಥವಾ ಏನಾದರೂ ಒಂದು ಬಟ್ಟೆ ಮೇಲೆ ಹಾಕಿ ಬಿಸಿಲಿಗೆ ಹಾಕ್ಬಿಟ್ರೆ ಅದು ಒಣಗೋ ತನಕ ಬಿಡಬೇಕಾಗುತ್ತೆ. ಇವಾಗ ಗೋಧಿ, ರಾಗಿ, ಅಕ್ಕಿ ಪ್ರತಿಯೊಂದನ್ನು ಕೂಡ ನಾವು ತೊಳೆದಾಗ ಬಿಸಿಲಿಗೆ ಹಾಕಿದ್ಮೇಲೆ ಅದನ್ನು ವಾಪಸ್ ನೀಟಾಗಿ ಡ್ರೈ ಆಗಬೇಕು. ಗೋಧಿ ಬೇಳೆಲ್ಲ ಒಂದ್ಸತಿ ತೊಳ್ಕೊಂಡ್ರೆ ಸಾಕಾಗುತ್ತೆ. ನೀವು ಏನು ಮಾಡ್ತಾಯಿದ್ಯಮ್ಮ?
ಸಿರಿಧಾನ್ಯಗಳು ಪೌಡ್ರ್ ಹುರಿತಾ ಇದ್ದೀನಿ. ಗಂಜಿ ಪೌಡ್ರು.
ಏನೆಲ್ಲ ಐಟಮ್?
ಸಿರಿಧಾನ್ಯಗಳ ರಾಗಿ ಹೆಲ್ತ್ ಮಿಕ್ಸ್ ಪೌಡ್ರ್.
ಹಿಂಗೆಲ್ಲ ಮಾಡ್ತಾರೆ, ಏನೆಲ್ಲ ಐಟಮ್ಸ್ ಹಾಕಿದ್ದಾರೆ ಅನ್ನೋದನ್ನ ನೆಕ್ಸ್ಟ್ ತೋರಿಸ್ತೀನಿ.
ರಾಗಿ 3 kg clean ಮಾಡಿ ತೊಳೆದು ಒಣಗಿಸಿರೋದು.
ಹ್ಞೂ
3 kg ರಾಗಿ
ಹ್ಞೂ
ಎಲ್ಲ ತೊಳೆದು ಕ್ಲೀನ್ ಮಾಡಿ ತೊಳೆದು ಒಣಗಿಸಿರೋದು.
ಹ್ಞೂ
ಐಟಮ್ ಎಲ್ಲ ಪೂರ್ತಿ ಎಲ್ಲ ತೊಳೆದು ಒಣಗಿಸಿರೋದು. 25 ಐಟಮು.
ಹ್ಞೂ
ಇದು ರಾಗಿ 3 kg, ಜೋಳ ಬಿಳಿ ಜೋಳ 1 kg,
ಹ್ಞೂ
ಊದ್ಲು ಅರ್ಧ kg, ಕೊರಲು ಅರ್ಧ kg, ನವಣೆ ಅರ್ಧ kg, ಸಜ್ಜೆ ಅರ್ಧ kg, ಗೋಧಿ 1 kg, ಬಾರ್ಲಿ 1 kg.
ಹ್ಞೂ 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 ಹ್ಞೂ
ಆಮೇಲೆ ಕಾಳುಗಳು ಸೋಯಾ ಅರ್ಧ kg, ಕಡಲೆಕಾಳು ಅರ್ಧ kg, ಹೆಸ್ರು ಕಾಳು ಅರ್ಧ kg, ತೊಗರಿಬೇಳೆ ಅರ್ಧ kg, ಉದ್ದಿನಬೇಳೆ ಅರ್ಧ kg, ಕೆಂಪಕ್ಕಿ 1 kg.
ಸೋಯಾ 1 kg.
ಕಾಳುಗಳು ಇದು ಕಡಲೆ ಬೀಜ ಅರ್ಧ kg, ಸಬ್ಬಕ್ಕಿ ಅರ್ಧ kg. ಈ ಡ್ರೈ ಫ್ರೂಟ್ಸು ಇದು ಅಗಸೆ ಬೀಜ 1/4 kg, ಪಿಸ್ತಾ 1/4 kg, ಗೋಡಂಬಿ 1/4 kg, ಬಾದಾಮಿ 1/4 kg.
ಹ್ಞೂ ಇನ್ನು ವಾಲ್ನಟ್ಟು ಅದೆಲ್ಲ ಬೇಕಂದರೆ ಹಾಕ್ಕೋಬೋದು.
ವಾಲ್ನಟ್ಟು ಬೇಕಾದರೆ ಹಾಕ್ಕೋಬೋದು. ಇದು ಮಕ್ಕಳು ವಯಸ್ಸಾದವರು ಎಲ್ಲ ಗಂಜಿ ಕುಡಿದ್ರೆ ಕಾಳುಗಳೆಲ್ಲ ಹಾಕಿರ್ತೀವಲ್ಲ, ಗ್ಯಾಸ್ಟ್ರಿಕ್ಕು ಅಜೀರ್ಣ ಆಗ್ದಿರ ಈ ಒಣಶುಂಠಿ ಸ್ಮೆಲ್ಲು ಚೆನ್ನಾಗಿರ್ತೈತೆ, ಜೀರ್ಣ ಚೆನ್ನಾಗಾಗ್ತೈತೆ ಅಂತ ಒಣಶುಂಠಿ ಸ್ವಲ್ಪ.
ಹ್ಞೂ
ಇದು ಮಕ್ಕಳಿಗೆಲ್ಲ ಹಾಕಿದ್ರೆ ಶೀತ ಆಗ್ದಿರ ಇದು ಕಾಳುಮೆಣಸು, ಇದು ಸ್ವಲ್ಪ ಒಂದೊಂದು ಸ್ಪೂನ್ ಕಾಳುಮೆಣಸು ಒಂದು ಸ್ಪೂನು, ಒಣಶುಂಠಿ ಒಂದು 10 ಗ್ರಾಮು, ಜೀರ್ಣ ಆಗ್ತೈತೆ ಅಂತ.
ಇದೆಲ್ಲ ಒಂದೊಂದು ಸ್ಪೂನ ಸಾಕಲ್ಲ?
ಮಕ್ಳಿಗೆ ಶೀತ, ವಯಸ್ಸಾದವ್ರಿಗೆಲ್ಲ ಶೀತ ಆಗಬಾರ್ದು ಅಂತ ಕಾಳುಮೆಣಸು. ಇದು ಮೆಂತ್ಯ ಹಾಕಿದ್ರೆ ಎಲ್ಲ ಶಕ್ತಿ ಬರ್ತೈತೆ, ಸ್ವಲ್ಪ ಸೊಂಟಕ್ಕೆಲ್ಲ ಬಲ ಅಂತ ಮೆಂತ್ಯ ಕಾಳು. ಸ್ಮೆಲ್ಗೆ ಚೆನ್ನಾಗಿ ಫ್ಲೇವರ್ ಬರ್ತೈತೆ ಅಂತ ಏಲಕ್ಕಿ, ಸ್ವಲ್ಪ ಫ್ಲೇವರ್ಗೆ ಜೀರಿಗೆ.
ಉಪ್ಪು ಸ್ವಲ್ಪ ಒಂದು ಹಿಡಿಯಷ್ಟು ಹಾಕ್ಕೋಬೇಕು. ಬೇಕಾದರೆ ಉಪ್ಪು ಹಾಕ್ಬಿಟ್ಟು ಗಂಜಿ ಕುಡಿಯೋರು ಇರ್ತಾರೆ, ಇಲ್ಲ ಬೆಲ್ಲ ಸಕ್ಕರೆ ಹಾಕ್ಕೊಂಡು ಹಾಲು ಹಾಕ್ಕೊಂಡು ಕುಡಿಯೋರು ಇರ್ತಾರೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀವಿ. ಬೇಕಾದರೆ ಉಪ್ಪು ಹಾಕ್ಕೊಂಡು ಕುಡಿಯೋರು ಉಪ್ಪು ಹಾಕ್ಕೊಬೋದು, ಬೆಲ್ಲ ಹಾಕ್ಕೊಂಡವರು ಹಂಗೆ ಸ್ವಲ್ಪ ಉಪ್ಪು ಹಾಕಿರ್ತೀರಿ. ಬೆಲ್ಲ ಹಾಕ್ಕೊಂಡು ಮಾಡುವಾಗ ಹಾಕ್ಕೊಂಡು ಕುಡಿಬೋದು.
ಮಾಡುವಾಗ ಪುಡಿ ಮಾಡುವಾಗ ಉಪ್ಪಿಷ್ಟ ಹಾಕ್ಬೇಕಾಗತ್ತೆ.
ಉಪ್ಪಿಷ್ಟು ಹಾಕ್ಕೊಂಡು
ನೀವು ಬೆಲ್ಲ ಹಾಕಿದ್ರು ಉಪ್ಪು ಇದ್ದಾಗ ಚೆನ್ನಾಗಿರುತ್ತೆ, ಉಪ್ಪು ಹಾಕೊಂತೀವಿ ಅಂದರೂ ಚೆನ್ನಾಗೇ ಇರುತ್ತೆ.
ಇರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀವಿ.
ಸೊ ಇಷ್ಟು ಐಟಮ್ಗಳು ಟೋಟಲ್ ಎಷ್ಟು ಐಟಮ್ ಇದೆ ಅಮ್ಮ? 25?
1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 ಐಟಮು.
26 ಐಟಮ್ ಇದೆ. ಇವಾಗ ಇದಿಷ್ಟನ್ನು ತಗೊಂಡು ಇದೆಲ್ಲದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿ ತೊಳೆದು ಒಣಗಿಸಿ ಇಟ್ಕೊಂಡಿರುವಂಥದ್ದು ಪ್ರತಿಯೊಂದು ಐಟಮ್ನು ಕೂಡ. ನೀವು ಡ್ರೈ ಫ್ರೂಟ್ಸ್ನೆಲ್ಲ ಏನು ತೊಳೆಯೋಷ್ಟಿಲ್ಲ, ಮತ್ತು ಬೇಳೆಕಾಳುಗಳನ್ನ ಏನು ತೊಳೆಯೋಷ್ಟಿಲ್ಲ. ತೊಳೆದು ಒಣಗಿಸಿದ್ರು ಒಣಗಿಸ್ಬೋದು, ನಾನು ತೊಳೆದು ಒಣಗಿಸ್ಬಿಟ್ಟಿದ್ದೀನಿ. ಬಟ್ ನೀವು ಬೇಡ ಅಂತಂದರೆ ಬೇಳೆಕಾಳುಗಳಾಗಿರ್ಬೋದು, ಹಾಗೆ ಡ್ರೈ ಫ್ರೂಟ್ಸು ಮತ್ತು ಕಡಲೆ ಬೀಜ ಮತ್ತು ಸಬ್ಬಕ್ಕಿ ಇದಿಷ್ಟನ್ನು ಕೂಡ ನೀವು
ತೊಳೆದು ಒಣಗಿಸಿದ್ರೆ ಒಳ್ಳೇದೇ. ಮಕ್ಳಿಗೆ ಕುಡಿಸಿದ್ರೆ ಏನನ್ನ ಪೌಡ್ರು ಗಿೌಡ್ರು ಹಾಕಿದರೆ ಮಕ್ಕಳಿಗೆ ಎಲ್ಲ ಕುಡಿಸೋವಾಗ ಒಳ್ಳೇದು ಅಂತ ನಾವು ತೊಳೆದು ಒಣಗಿಸ್ತೀವಿ.
ಇದು ಈ ಫ್ಲ್ಯಾಕ್ಸ್ ಸೀಡ್ಸನ್ನು ಕೂಡ ಅಗಸೆ ಬೀಜನ ತೊಳೆದಿಲ್ಲ, ಹಾಗೆ ಕಡಲೆ ಬೀಜನ ತೊಳೆದಿಲ್ಲ, ಸಬ್ಬಕ್ಕಿನ ತೊಳೆಯೋಷ್ಟಿಲ್ಲ. ಇದಿಷ್ಟು. ಈಗ ಎಷ್ಟೆಲ್ಲ ಐಟಮ್ಸ್ ಬೇಕು, ಏನೆಲ್ಲ ಬೇಕು ಅನ್ನೋದನ್ನ ನೋಡ್ಕೊಂಡ್ರೆಲ್ಲ, ಈಗ ನೀಟಾಗಿ ಒಂದೊಂದಾಗಿ ಯಾವ ರೀತಿ ಉರಿಯೋದು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಸೊ ಉರಿಯೋದು ತುಂಬ ಇಂಪಾರ್ಟೆಂಟು. ಮೀಡಿಯಮ್ ಫ್ಲೇಮ್ ಇಟ್ಕೋಬೇಕಾಗತ್ತೆ, ತುಂಬ ಉರಿ ಕಮ್ಮಿನೂ ಇಡಬಾರ್ದು, ತುಂಬ ಜಾಸ್ತಿನೂ ಇಡಬಾರ್ದು. ನೀಟಾಗಿ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಈ ಜೋಳ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಎಲ್ಲ ಪಟ್ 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 ಅಂತ ಸೌಂಡ್ ಬರುತ್ತೆ, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ಯಾವುದೇ ಒಂದು ಐಟಮ್ನು ಕೂಡ ನಾವು ಒಣಗಿಸಿದ ಮೇಲೆ ಮಿಕ್ಸ್ ಮಾಡಬಾರ್ದು, ಎಲ್ಲ ಸಪ್ರೇಟ್ ಸಪ್ರೇಟಾಗೇ ಇರಬೇಕು, ಸಪ್ರೇಟ್ ಸಪ್ರೇಟಾಗೇ ಉರಿಬೇಕಾಗತ್ತೆ. ಯಾಕೆ ಅಂತಂದರೆ ಒಂದೊಂದು ಒಂದೊಂದು ಹದದಲ್ಲಿ ಉರಿಬೇಕಾಗತ್ತೆ. ಒಂದು ಈಗ ರಾಗಿ ಬೇಗ ಆಗ್ಬೋದು, ಗೋಧಿ ಲೇಟ್ ಆಗ್ಬೋದು, ಈ ರೀತಿ. ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಹುರಿದಾದಮೇಲೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ನೋಡ್ಬೋದು ನೀವು ಬೇಳೆಕಾಳುಗಳನ್ನೆಲ್ಲ ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೋಬೇಕಾಗತ್ತೆ. ರಾಗಿ ಎಲ್ಲ ಪಟ್ ಪಟ್ ಅಂತ ಸೌಂಡ್ ಬರೋ ತನಕ ಹುರ್ಕೋಬೇಕಾಗತ್ತೆ. ನಾವು ತೊಗೊಂಡಿರುವಂಥ 26 ಐಟಮ್ನ ಹುರಿಬೇಕಾಗತ್ತೆ. ನೀಟಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಆರಾಮಾಗಿ ಹುರ್ಕೊಳ್ಳಿ, ಇಲ್ಲಾಂದರೆ ಬೇಗ ಮಾಲ್ಟ್ ಪೌಡರ್ ಕೆಟ್ಟೋಗೋ ಚಾನ್ಸಸ್ ಆಗುತ್ತೆ, ಬೇಗ ಹುಳ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಹುರಿಯೋದು ತುಂಬ ಮೇನ್ ಇದು. ಸೊ ಹುರ್ಕೊಂಡು ಹುರ್ಕೊಂಡು ಒಂದೊಂದೇ ಐಟಮ್ನ ಈ ರೀತಿ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡ್ಬಿಟ್ಟಿರ್ತೀವಿ ನಾವು. ಸೊ ಕೆಲವೊಬ್ಬರು ಬಟ್ಲಲ್ಲೂ ಹಾಕೋತಾರೆ, ಅಮ್ಮ ಯೂಶ್ವಲಾಗಿ ಯಾವಾಗೂ ಈ ಥರ ಬಟ್ಟೆಗೆ ಹಾಕೋಬಿಡ್ತಾರೆ, ಯಾಕೆಂದರೆ ತುಂಬ ಬಿಸಿ ಇರುತ್ತೆ, ಅದು ಜಾಸ್ತಿ ಹೊತ್ಬಿಟ್ರು ಸೀದೋ ಚಾನ್ಸಸ್ ಇರುತ್ತೆ ಬಟ್ಲಿಗೆ ಹಾಕಿದಾಗ ಹಬೆಗೆ. ಸೊ ಅದಕ್ಕೆ ಈ ರೀತಿ ಬಟ್ಲಿಗೆ ಹಾಕೊಂಡ್ಬಿಟ್ರೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೂ ಕೂಡ ಈಸಿ ಇರುತ್ತೆ ಅಂತ. ನಾವು ಹುರಿದಿರುವಂಥ ಡ್ರೈ ಫ್ರೂಟ್ಸಿಂದ ಹಿಡಿದು ಪ್ರತಿಯೊಂದು ಕೂಡ ಹುರಿದಿದ್ದೀವಿ. ಸೊ ಎಲ್ಲದನ್ನ ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಟ್ಟು ತಣ್ಣಗಾಗಕ್ಕೆ ಬಿಟ್ಬಿಡಿ. ಸೊ ತಣ್ಣಗಾದಮೇಲೆ ನಾವು ಇದನ್ನ ಮಿಷಿನ್ಗೆ ಮಾಲ್ಟ್ ಪೌಡರ್ನ ಮಾಡಿಸ್ಬೇಕಾಗತ್ತೆ.
ಸೊ ನೋಡ್ಬೋದು ನೀವು, ನೀಟಾಗಿ ಹುರಿದು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದಾರಮ್ಮ. ಪ್ರತಿಯೊಂದು ಐಟಮು ಎಲ್ಲ ಕಡೆ ಮಿಕ್ಸ್ ಆಗೋ ರೀತಿ. ಅದಾದಮೇಲೆ ನೆಕ್ಸ್ಟ್ ಮಿಲ್ ಮಾಡಿಸ್ದೆ. ನೀವು ಆದಷ್ಟು ಹೇಳಿ ಮಕ್ಕಳಿಗೆ ಸರಿ ಮಾಡೋಕ್ಕೆ ಮಾಡೋಂಗಿದೆ ಸರಿ ಮಾಡೋಕ್ಕೆ ಅಂತ ಹೇಳಿ, ಗಂಜಿ ಮಾಡೋಕ್ಕೆ ಅಂದರೆ ಗಂಜಿ ಮಾಡೋಕ್ಕಂತ ಹೇಳಿ. ನಾನಿಲ್ಲಿ ಯಾವಾಗೂ ಹೋಗೋ ಹತ್ರ ರೆಗ್ಯುಲರಾಗಿ ಹೋದೆ, ಅವರು 2 ಸತಿ ಮಿಲ್ ಮಾಡಿ ಕೊಟ್ಟರು ಅಂತ ಹೇಳ್ಬೋದು ನನಗೆ. ನೈಸ್ ಪೌಡರನ್ನು ಮಾಡಿ ಅದಾದಮೇಲೆ ಅದನ್ನು ಚೆನ್ನಾಗಿ ಜಲ್ಡಿ ಮಾಡ್ಕೋತಾ ಇದ್ದೀವಿ ಇವಾಗ ನೋಡ್ಬೋದು ನೀವು. ಸೊ ಇದನ್ನು ನೈಸಾಗಿ ಆರಕ್ಕೆ ಬಿಡಬೇಕು. ಆರಿದಾದಮೇಲೆ ಜಲ್ಡಿ ಮಾಡ್ಕೋಬೇಕಾಗತ್ತೆ. ಸೊ ಜಲ್ಡಿ ಮಾಡಿದಾದಮೇಲೆ ಯಾವ ರೀತಿ ರೆಸಿಪಿನ ನಾವು ಮಾಡೋದು ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ 2 ಸ್ಪೂನಷ್ಟು ನಾವು ಮಾಡಿರುವಂತಹ ಮಾಲ್ಟ್ ಪೌಡರ್ಗೆ 2 ಸ್ಪೂನಷ್ಟು ಬೆಲ್ಲನ ಕೂಡ ಹಾಕೋತಾ ಇದ್ದೀವಿ. ನಿಮಗೆ ಬೆಲ್ಲ ಬೇಕಂದರೆ ಬೆಲ್ಲ ಹಾಕ್ಕೊಳ್ಳಿ, ಸಕ್ಕರೆ ಬೇಕಂದರೆ ಸಕ್ಕರೆ ಹಾಕ್ಕೊಳ್ಳಿ, ಇಲ್ಲ ಉಪ್ಪು ಬೇಕಂದರೆ ಉಪ್ಪನ್ನು ಹಾಕ್ಕೊಳ್ಳಿ. ಸೊ 2 ಸ್ಪೂನ್, 2 ಗ್ಲಾಸ್ ಮಾಡ್ತಾ ಇರೋದು ನಾವು. ಒಂದು ಗ್ಲಾಸ್ಗೆ 1 ಗ್ಲಾಸಷ್ಟು ಮಾಲ್ಟ್ ಪೌಡರ್ ಬೇಕಾಗುತ್ತೆ. 1 ಗ್ಲಾಸ್, ಅರ್ಧ ಗ್ಲಾಸ್ ಹಾಲು, ಅರ್ಧ ಗ್ಲಾಸ್ ನೀರು, 1 ಗ್ಲಾಸಷ್ಟು ಮಾಲ್ಟ್, 1 ಸ್ಪೂನಷ್ಟು ಮಾಲ್ಟ್ ಪೌಡರ್, ಓಕೆನಾ? ಹಾಗೆ 1 ಸ್ಪೂನು ಬೆಲ್ಲ. ನಿಮಗೆ ಉಪ್ಪು ಸಕ್ಕರೆ ನೀವು ಏನು ನೋಡಿಕೊಂಡು ಹಾಕ್ಕೊಳ್ಳಿ. ನೀಟಾಗಿ ನೀರು ಹಾಕ್ಕೊಂಡು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾವುದೇ ರೀತಿ ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕಾದಿರೋ ಹಾಲಿದೆ ಅಂತಂದರೆ ನೀವು ಹಾಲನ್ನ ಆಮೇಲೆ ಮಿಕ್ಸ್ ಮಾಡ್ಬೋದು. ಇಲ್ಲ ಹಸಿ ಹಾಲೇ ಇದೆ ಅಂತಂದರೆ ನೀವು ನೀರು ಹಾಕ್ದಾಗಲೇ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಕಾಯಕ್ಕೆ ಇಟ್ಕೊಂಬಿಡಿ. ನಾನು ಹಾಲು ಕಾದಿರೋದಿತ್ತು, ಅದಕ್ಕೆ ನೀರನ್ನು ಹಾಕಿ ಫಸ್ಟು ಪೌಡರ್ನ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಹಾಲನ್ನ ಹಾಕ್ಕೊಂಡೆ ನಾನು. ಸೊ ನಿಮ್ಮ ಹತ್ರ ಹಸಿ ಹಾಲಿದ್ದರೆ ಹಾಲು, ನೀರು, ಪೌಡರು ಎಲ್ಲದನ್ನು ಒಟ್ಟಿಗೆ ಹಾಕೊಂಬಿಡಿ. ಬೆಲ್ಲ ಲಾಸ್ಟಲ್ಲಿ ಹಾಕ್ಕೊಳ್ಳಿ. ಸೊ ಬೆಲ್ಲ ನಾನು ಆರ್ಗ್ಯಾನಿಕ್ ಬೆಲ್ಲ, ಈ ಬೆಲ್ಲ ಒಡೆಯೋದಿಲ್ಲ ನೀವು ಯಾವಾಗಲೇ ಹಾಕಿದ್ರು ಕೂಡ ಅಂತ ಹಾಕಿದ್ದೀನಿ. ಸೊ ನೀವು ಮಾಮೂಲಿ ಬೆಲ್ಲ ಯೂಸ್ ಮಾಡೋಂಗಿದ್ರೆ ಬೆಲ್ಲನ ಲಾಸ್ಟಲ್ಲಿ ಕುದಿದ್ದೆಲ್ಲ ಆಗಿದೆ ಅಂದವಾಗ ಇಳಿಸ್ಕೊಳ್ಬೇಕಾದ್ರೆ ಹಾಕ್ಕೊಳ್ಳಿ. ನೋಡ್ಬೋದು ಇದು ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಇದೊಂದು ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅಂದಾಗ ನಾನು ಹಾಲು ಹಾಕೋತೀನಿ. ನೀವೆಲ್ಲ ಫಸ್ಟೇ ಹಾಕೋತೀನಿ ಅಂದರೆ ಎರಡನ್ನೂ ಕೂಡ ಫಸ್ಟೇ ಹಾಕ್ಕೊಂಡು ಮಿಕ್ಸ್ ಮಾಡಿ ಮಾಡ್ಬೋದು. ಕೆಲವೊಬ್ಬರು ಈ ರೀತಿ ಗಂಜಿ ಮಾಡಿಟ್ಬಿಡ್ತಾರೆ ರಾತ್ರಿ, ಅದಕ್ಕೆ ಬೆಳಗ್ಗೆ ಎದ್ದು ಮಜ್ಜಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ. ಅದು ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ, ತುಂಬ ಬಾಡಿನ ತಂಪು ಮಾಡುತ್ತೆ ಅಂತ ಕೂಡ ಹೇಳ್ತಾರೆ. ನಾವು ಯಾವತ್ತೂ ಮಜ್ಜಿಗೆ ಎಲ್ಲ ಹಾಕಿ ಕುಡಿಯೋದಿಲ್ಲ. ಸೊ ನಾವು ಹೀಗೇ ಗಂಜಿ ಬೆಲ್ಲ ಹಾಕ್ಕೊಂಡೆ ನಮ್ಮ ಮನೇಲಿ ಕುಡಿಯುವಂಥದ್ದು. ಅಮ್ಮನ ಮನೇಲಿ ಉಪ್ಪು ಹಾಕ್ಕೊಂಡು ಕುಡಿತಾರೆ, ನಾನು ಹಸ್ಬೆಂಡ್ ಎಲ್ಲ ಬೆಲ್ಲ ಹಾಕ್ಕೊಂಡು ಕುಡಿತೀವಿ, ನಮಗೆ ಉಪ್ಪು ಹಾಕ್ಕೊಂಡು ಕುಡಿಯೋಕ್ಕಾಗಲ್ಲ. ಸೊ ಅದಕ್ಕೆ ಶುಗರ್ ಪೇಷಂಟ್ಸ್ ಎಲ್ಲ ಇದ್ದರೆ ಸಕ್ಕರೆ ಹಾಕ್ಕೊಂಡು ಕುಡೀರಿ, ತುಂಬ ಒಳ್ಳೆಯದು. ಸೊ ನೋಡ್ಬೋದು ಗಟ್ಟಿ ಆಗ್ತಾ ಬಂದಿದೆ ಒಂದು ಕನ್ಸಿಸ್ಟೆನ್ಸಿ ನೀವು ನೋಡ್ಬೋದು. ಇದನ್ನು ಹೇಗೆ ಅಂದರೆ ಮಾಡಿ ಸ್ವಲ್ಪದ ಹಾರಕ್ಕಿಟ್ಟು ಆಮೇಲೆ ಕುಡಿಬೇಕು. ತುಂಬ ಬಿಸಿ ಬಿಸಿ ಕುಡಿದ್ರು ಟೇಸ್ಟ್ ಅಷ್ಟು ಅನಿಸಲ್ಲ, ತುಂಬ ಹಾರ್ಬಿಟ್ಟು ಟೇಸ್ಟ್ ಅನಿಸಲ್ಲ. ಮೀಡಿಯಮ್ ಆಗಿದ್ದಾಗ ಹಾಕ್ಕೊಳ್ಳಿ. ನೋಡಿ ಹಾಲನ್ನ ಕೂಡ ಹಾಕೋತಾ ಇದೀನಿ. ಸೊ ನೀವು ಹಾಲಿಗೆ ತುಂಬ ನೀರು ಹಾಕಿ ಕಾಯಿಸ್ತೀನಿ ಅಂತಂದರೆ ಡೈರೆಕ್ಟಾಗಿ ಒಂದು ಗ್ಲಾಸ್ ಹಾಲಿಗೆ 1 ಸ್ಪೂನಷ್ಟು ಪೌಡರ್ನ ಹಾಕ್ಕೊಂಡು ಕುಡಿಬೋದು. ನಿಮಗೆ ನೀರೇ ಹಾಲೇ ಬೇಡ ಅಂತಂದರೆ ಬರೀ ನೀರು ಹಾಕ್ಕೊಂಡು ಕೂಡ ಇದನ್ನು ಮಾಡ್ಕೊಂಡು ಕುಡಿಬೋದು. ಇಷ್ಟೇ. ಚೆನ್ನಾಗಿ ಒಂದು ಕುದಿ ಬಂದರೆ ಆಲ್ಮೋಸ್ಟ್ ಆಗಿದೆ. ಯಾಕಂದರೆ ಇದೆಲ್ಲ ಆಲ್ರೆಡಿ ಬೆಂದಿದೆ, ಸ್ವಲ್ಪ ಕುದಿಸ್ಬೇಕಾಗತ್ತೆ ನೀವು.
ಕುದಿ ಬರ್ತಾ ಇದೆ ಅಂದಿದ ತಕ್ಷಣ ನೀವು ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಬೋದು. ಸ್ವಲ್ಪ ತಣ್ಣಗಾದ್ಮೇಲೆ ಕುಡೀರಿ, ತುಂಬಾ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹೇಗಿತ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಯಾರಿಗೆಲ್ಲ ಬೇಕು ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಅಡ್ರೆಸ್ಸನ್ನು ನನಗೆ ಮೆಸೇಜ್ ಮಾಡಿದ್ರೆ ಅಥವಾ ಕಾಲ್ ಮಾಡಿ ಹೇಳಿದ್ರೆ ನಾನು ನಿಮಗೆ ತಲುಪಿಸೋ ಪ್ರಯತ್ನನ ಪಡ್ತೀನಿ ಅಂತ ಹೇಳ್ತೀನಿ. ಸೊ ಯಾರಿಗೆಲ್ಲ ಬೇಕು ಏನು ಹೇಗಿತ್ತು ಮಾಲ್ಟ್ ಪೌಡರ್ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹೋಗಿ ಬರೋಣವಾ, ಬಾಯ್ ಬಾಯ್.